ನಮಸ್ಕಾರ, ನಮ್ಮ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇದು ಮೊನ್ನೆ ಗಾಳಿ ಮಳೆಗೆ ಅಡಿಕೆ ಮರ ಮುರ್ಕ ಬಿದ್ದಿತ್ತು, ಅದರಲ್ಲಿ ಎಳೆ ಹಿಂಗಾರ ಸಿಕ್ಕಿತ್ತು. ಈ ಎಳೆ ಹಿಂಗಾರದಲ್ಲಿ ಒಂದು ಅಡುಗೆ ಮಾಡೋದು ಹೇಳ್ಕೊಡ್ತೀನಿ. ಮೊದಲು ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು.
ಯಾಕಂದ್ರೆ ಗೊತ್ತು ಮಾಡಿ.
ಇದು ನೋಡಿ, ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕು, ಒಳ್ಳೆ ಪುಡಿ ಆದಂಗೆ ಆಗುತ್ತೆ. ನೋಡೋಕೆ ಒಂಥರ ಹೂಕೋಸು ಇದ್ದಂಗೆ ಇದೆ. ನೆಕ್ಸ್ಟ್ ಇದನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಬೇಯಿಸಿ. ಈಗ ಅದನ್ನು ಬೇಯೋಕೆ ಇಟ್ಟಿದ್ದೀನಿ. ಬೇಯೋ ಹೊತ್ತಿಗೆ ಸ್ವಲ್ಪ ಗೋಕರ್ಣ ಉಪ್ಪು ಹಾಕಿರಿ, ಬೇರೆ ಉಪ್ಪು ಬೇಡ, ಗೋಕರ್ಣ ಉಪ್ಪೇ ಭಾಳ ಒಳ್ಳೆಯದು. ಈ ಥರ ಬೆಂದಿರೋದನ್ನು ಒಂದು ಜಾಲರಿ ಇರೋದಂತೆಲ್ಲ ಹಾಕಿ ನೀರು ಬೆಸೆಯಕ್ಕೆ ಬಿಡಬೇಕು. ಒಂದು ಬಾಣಲೆಯಲ್ಲಿ ಒಗ್ಗರಣೆ ರೆಡಿ ಮಾಡಬೇಕು. ಎಣ್ಣೆ, ಸಾಸಿವೆ ಕಾಳು, ಸ್ವಲ್ಪ ಉದ್ದಿನ ಕಾಳು, ಕಡಲೆಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡ್ರೆ, ಈ ಒಗ್ಗರಣೆಗೆ ಸ್ವಲ್ಪ ನಿಂಬೆ ಹುಳಿ ಹಾಕಿ ಮೊದಲೇ ಬೇಯಿಸಿರೋಂಥ ಹಿಂಗಾರನ ಇಲ್ಲಿ ಹಾಕಿದ್ದೀನಿ. ನಿಂಬೆ ಹುಳಿ, ಈಗ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕ ಸ್ವಲ್ಪ ಖಾರ ಪುಡಿ, ಹಾಗೆ ಮೊದಲೇ ತುರಿದಿಟ್ಕೊಂಡಿರೋಂಥ ಕಾಯಿ ಸುಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ರುಚಿಕರವಾದ ಅಡಿಕೆ ಹಿಂಗಾರದ ಪಲ್ಯ. ಮಳೆಗಾಳಿ ಬಿದ್ದು ವೇಸ್ಟ್ ಆಗೋಂಥ ಅಡಿಕೆ ಹಿಂಗಾರನ ಈ ಥರ ಪಲ್ಯ ಮಾಡ್ಬೋದು, ಪಾಯಸನೂ ಮಾಡ್ಬೋದು. ಚೆನ್ನಾಗಿದೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.